ಅಂತ ಮಾತಿ ಯಾಕೆ ನಾವು ಮಾರ್ಗ ಹಾಡ್ತೇವೆ, ನಿಮ್ಮ ತಳದ ಹಿಡಿದು ಮಾರ್ಗಿಲ್ಲ ನಿಮ್ಮಲ್ಲಿ.
ಹೌದು, ಒಬ್ರು ಹಾಡ್ತೀರಿ, ಒಬ್ರು ಬಿಡ್ತೀರಿ, ಒಬ್ರು ಮಾಳಪ್ಪನ.
ತಳಕ ತಳದ ಹಿಡಿದು ಮಾರ್ಗ ನಾನು ಉಡ್ಯಾಗ ಜ್ವಾಕಿ ಜತನ ಮಾಡಿ ನೀವು ವಯಸ್ಸಕ್ಕೆ ಬಂದಾರ.
ಹೌದು.
ಕೆಟ್ಟ ಬೇಡ್ರಿ, ಮುಟ್ಟಿ ಹೊಡಿತ ಮುಟ್ಟಿ ಹೊಡಿಯುವ ನಾ ಶಿರ್ಸ್ ಪವಾಡ ಕೊಡಂಗಿಲ್ಲ.
ಹಾ ಹಾ.
ತೆಂಗಿನ ಹೊನ ನನ್ನ ಬಲಿ ಯಾವಾಗ ಗೋಳೆ ಆತದ ಅವಾಗ ಹೋಗಿ ಶಿರ್ಸ್ ಪವಾಡ ಕೊಡ್ತೀನಿ ಅಂದ.
ಹೌದು ಹೌದಿಪ್ಪ.
ಅವಾಗ ಆಗಲೇ ತಮ್ಮ ಅಂತೇಳಿ ಮಾಯದಿಂದ ಅಣ್ಣ ಮಾಯ ಹೋಗದ ಸೋಮರೇಗೌಡಿಗೆ ಎಚ್ಚರ ಆಯ್ತು. ಮೂಡಲ ಮುಂಜಾನೆ ಎದ್ದು ಹೇಳ್ತಾನ, ನೋಡು ಮಾಳಪ್ಪ, ಅಣ್ಣ ಏಳನೇ ಅಣ್ಣ ಬಂದು ನನಗೆ ಸ್ವಪ್ನದಾಗ ಹಿಂಗೆ ಕೇಳಿದ್ದ, ಮಾತು ಕೊಟ್ಟಿನಿ 700 ಬಂಡ ಬೇಡ್ರಿ, ಯಾವಾಗ ಮಾಳಿಂಗರ ಹೊಡಿತಾನ ಅವಾಗ ಬಿಟ್ಟು ಹೋಗ್ತೀನಿ ತಿಳಿನಿ, ಮಾತು ಕೊಟ್ಟಿನಿ ಮಾಳಪ್ಪ, ಏನು ಮಾಡ್ತೀನಿ ನೋಡಂದಾಗ ಈ ಮುಂದೆ ವಯಸ್ಸಕ್ಕೆ ಬಂದ ಬಳಕ 700 ಬಂಡ ಬೇಡ್ರಿ ಹೊಡೆದ್ರು ಜಕ್ಕಪ್ಪ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ದೊಡ್ಡವರಾದ್ರು.
ಹೌದು. ಹಾ ಹಾ. ಹೌದು ಹೌದು ಹೌದಿಪ್ಪ. ಹೌದು ಹೌದು.
ಗುರುವಿಗೆ ಹರಕೆ ಮುಡಿಸೋ ಸಲುವಾಗಿ, ಗುರುವಿನ ಮಾತು ಮುಡಿಸೋ ಸಲುವಾಗಿ ಸೋಮರಾಯಗೌಡ ಏನ್ ಮಾಡ್ದ, ತೆಂಗಿನಟ್ಟು ಹೊನ ತಗೊಂಡೋಗಿ ಸೋಮರಾಯಗೌಡ ಸೊನ್ನಾರಿ ಒಳಗೆ ಸೊನ್ನಾರಿ ಸಿದ್ದನ ಮುಂದೆ ಸಿರಿಸು ಹೊಡೆದ ಕೊಟ್ಟಿರ್ತಕ್ಕಂಥ ಸತ್ಯಕ್ಕಾಗಿ.
ಏನು ಮಾಡಿದಿಪ್ಪ? ಹಾ ಹಾ. ಹೌದು ಹೌದಿಪ್ಪ.
ಇದಕ್ಕಿಂತ ಇನ್ನ ಏನು ಸತ್ಯ ಬೇಕು ನಿನಗ?
ಹಾ ಹಾ.
ತಾನ ಶಿರಸು ತಾನೇ ಕೊಟ್ಟಾನ ಸೋಮರಾಯಗೌಡ, ಸತ್ಯ ನಡೆದಾನ.
ಹೌದು ಹೌದಿಪ್ಪ. ಸತ್ಯ ಸಿದ್ಧರಂದಾರ ಇವರಿಗೆ.
ಸತ್ಯ ಸಿದ್ರಂದಾರ, ಸತ್ಯ ಶರಣರಂದಾರ. ಮುಂದೆ ಏನಾಯ್ತೈತಿ ಕೇಳಿದ್ರ, ಇಲ್ಲೊಂದು ಮಾತು ಸತ್ಯ ಆಗ್ಬೇಕಾದ್ರೆ ಮುಂದೆ ಮಾಳಿಂಗರಾಯ ಮಕ್ಕಳು, ಮಾಳಿಂಗರಾಯ ಒಂದಾನೊಂದು ದಿವಸ ಬಬ್ಬುಲಿ ಬನದ ಕರೆದ ಮಕ್ಕಳಿಗೆ ಹೇಳ್ತಾನ.
ಹೌದು. ಹಾ ಹಾ. ಹೌದು.
ಆ ಮಕ್ಕಳಿಗೆ 4 ಮಂದಿ ಮಕ್ಕಳಿಗೆ ಮುಂದೆ ಕುಂದ್ರಸೋದು ಹೇಳ್ತಾನೆ. ಏನ್ ಹೇಳ್ತಾನಂದ್ರ, ಪಂಡ್ರಾಪುರದ ವಿಠ್ಠಲ ನಿಮ್ಮ ಪರೀಕ್ಷೆ ಮಾಡ್ಲಾಕ ನಮ್ಮ ಬಳಿ ಹೊಂಟಾನ.
ಏನ್ ಹೇಳ್ತಾನಿಪ್ಪ? ಹೌದು.
ಬಬ್ಬುಲಿ ಬನ ಕೊಂಟ್ರ ಅವನಿಗೆ ವಸ್ತ್ರ ದಾನ ಮಾಡ್ರಿ, ವೈಡೂರ್ಯ ದಾನ ಮಾಡ್ರಿ, ಅನ್ನ ದಾನ ಮಾಡ್ರಿ, ವಿದ್ಯಾದಾನ ಬೇಕಾದ್ರೆ ನೀವು ಮಾಡ್ರಿ, ಸಕ್ಕರೆ ಬಿಡ್ರಿ, ನನ್ನ ಕಡೆ ಕಳಿಸ್ರಿ ಅಂದ ಮಾಳಿಂಗರಾಯ ಮಕ್ಕಳಿಗೆ.
ಹಾ ಹಾ. ಹೌದು ಹೌದಿಪ್ಪ.
ಅವಾಗ ಮಾಳಿಂಗರಾಯ ಯಾಕೆ ಹೇಳಿದ್ದಿ ಮಾತಂದ್ರ, ನನ್ನ ಮಕ್ಕಳು ಧರ್ಮವಂತರು, ನನ್ನ ಧರ್ಮದಾಗ ಹುಟ್ಟ್ಯಾರ, ಧರ್ಮ ಪಾಲಿಸ್ತಾರೋ ಏನೋ ತಂದೆ ಮಾತು ಪಾಲಿಸ್ತಾರೋ ಪಾಲಿಸಲ್ಲ ನೋಡ್ಬೇಕಂದ.
ಯಾಕಿಪ್ಪ? ಹೌದು
ಅವಾಗ 4 ಮಂದಿ ಮಕ್ಕಳಿಗೆ ಬಬ್ಬುಲಿ ಮನದಾಗ ಬಿಟ್ಟು ಬೀಜಗುಂತಿ ಮೇಲೆ ಮಾಳಿಂಗರಾಯ ಕೂತ ಪಾಂಡುರಂಗ ಇಟ್ಟಲ್ಲ ಬಂದೇ ಬಿಟ್ಟ.
ಹೌದು.
ಬಂದೇನಂದ, ದಾನಕ್ಕೆ ನಿತ್ತ ವಸ್ತ್ರ ದಾನ ಕೊಟ್ರು, ವಿದ್ಯಾ ಬುದ್ಧಿ ದಾನ ಕೊಟ್ರು, ಅನ್ನ ದಾನ ಕೊಟ್ರು.
ಏನಂದಾನಿಪ್ಪ? ಹೌದು ಹೌದು
ಖರೆ ವಿದ್ಯಾ ದಾನ ಕೇಳದ ವಿಠ್ಠಲ ನಿತ್ತು.
ಹೌದು.
ಅವಾಗ ವಿದ್ಯಾದಾನ ಹೇಳಿದಾಗ ಸಣ್ಣ ಸೋಮರಾಯಗೌಡ ಹೇಳ್ತಾನ, ವಿದ್ಯಾದಾನ ನಮ್ಮ ಅಂತೇಳಿಲ್ಲ, ನಮ್ಮ ಅಪ್ಪನ ಅಂತೇಳಿ ಹೋಗಿ ಬೀಜ ಗುಂತಿಗೆ ದಾನ ಮಾಡ್ತಾನೆ, ವಿದ್ಯೆ ಅಲ್ಲಿ ಕೊಡ್ತಾನಂದ.
ಹಾ ಹಾ. ಹೌದು ಹೌದಿಪ್ಪ.
ಅವಾಗ ಪಾಂಡುರಂಗ ವಿಠ್ಠಲ ಮಾಳಿಂಗರನ ಬಳಿ ಹೋದಾಗ ಪಂಡ್ರಾಪುರದ ವಿಠ್ಠಲ ಮಾಳಿಂಗರ ಬಂದು 4 ಮಂದಿ ಮಕ್ಕಳಿಗೆ ಕರೀತಾರ.
ಹೌದು.
ಅವಾಗ ಪಾಂಡುರಂಗ ಇಟ್ಟಲ್ ಹೇಳಿನ 4 ಮಂದಿ ಮಕ್ಕಳಿಗೆ, ಖರೆ ಸತ್ಯ ಧರ್ಮದ್ರ ನೀವೇ ತಂದಿ ಮಾತು ಯಾವ ಪಾಲಿಸ್ತಾನೆ, ಯಾವನ ನಡೆ ನುಡಿ ಸತ್ಯ ಇರ್ತದಲ್ಲ ಅವನೇ ಧರ್ಮವಂತ.
ಏನ್ ಹೇಳೇನಿಪ್ಪ? ಹೌದು
4 ಮಂದಿ ಮಕ್ಕಳು 4 ಮಂದಿ ಮಕ್ಕಳು ಏನ್ ಮಾಡಿರಿ, ಅಪ್ಪನ ಮಾತು ಇಟ್ಟು ಅಂದ್ರೆ ತಪ್ಪದೇ ಪಾಲನೆ ಮಾಡ್ರಿ ಅಂದ್ರ ಈ ನಾಳೆ ನಿಮಗೆ ಕಲಿಯುವುದ್ರೊಳಗ ಧರ್ಮರುವತಿ ಹೆಸರು ಉಳಿಲ್ಲ ಅಂದಾನ.
ಹೌದು ಹೌದು ಹೌದು
ಅದಕ್ಕಾಗಿ ಮಾಳಿಂಗರನ ಮಕ್ಕಳಿಗೆ ಧರ್ಮರುವತಿ ಕರೆದಾರ.
ಹೌದು ಹೌದಿಪ್ಪ.
ಸತ್ಯ ಧರ್ಮರತಿ ಮಾಳಿಂಗರನ ಮಕ್ಕಳಿಗೆ ಕರೆದಾರ ಮಾಸ್ತರ್ನ ಹೇಳಿರ್ತಕ್ಕಂಥ ಮಾತು ಹಿಂಗ ಬುಕ್ದಾಗೂ ಅದ,
ಹೌದು ಹೌದು, ಸಿದ್ಧಾಟಿಗಿನೂ ಅದ, ಹಾ
ಸಿದ್ಧಾಟಿಗೆ ಒಳಗೂ ಅದ. ಈಗ ನಾವೊಂದು ಮಾತು ನಿಮ್ಗೆ ಸುಮ್ಮನೆ ಸಿದ್ಧಾಟಿಗೆ ಕೇಳ್ತೇವೆ, ಮಾತುಗಳು ಭಾಳ ಆಗಬಾರ್ದು.
ಹೌದಾ?
ನಮ್ಮಲ್ಲಿ ಮಾಳಿಂಗರನ ಮಕ್ಕಳು ಮಾಳಿಂಗರನ ಮಾತು ಪಾಲಿಸ್ಯಾರ, ಸತ್ಯ ಧರ್ಮರಂದಾರ.
ಹೌದ.
ಖರೆ ನಿಮ್ಮಲ್ಲಿ ಅಮೋಘ ಸಿದ್ಧನ ಮಕ್ಕಳು ನಾಲ್ಕು ಮಂದಿಗೆ ಧರ್ಮರತ್ತೀನಿ ಅಂದ್ರೆ ಅಮೋಘ ಸಿದ್ಧನ ಮಾತು ಏನು ಪಾಲಿಸಿದ್ರಿ ಇವರು?
ಹಾ ಹಾ ಹೌದು ಹೌದಿಪ್ಪ.
ಅಮೋಘ ಸಿದ್ಧನ ಮಾತು ಇಂಥದೇ ನಾಲ್ಕು ಮಂದಿ ಪಾಲಿಸ್ಯಾರ ಅಂತ ಹೇಳಿದಂದ್ರ ಅವ್ರಿಗೆ ಧರ್ಮರವರು ಇಲ್ಲ.
ಹಾ ಹಾ
ನೀ ನಿನ್ನ ಬಾಯಲ್ಲಿ ಏನು ಹೇಳ್ತಿ ಹೇಳು.
ಹೌದು ಹೌದು, ಹಿರಿಯ ಮನುಷ್ಯರು.
ನೀ ಕೇಳಿರ್ತಕ್ಕಂಥ ಮಾತಿಗೆ ಯಾಕೆ ನಾವು ಮಾರ್ಗ ಹಾಡ್ತೇವೆ, ನಿಮ್ಮ ತಳದ ಹಿಡಿದು ಮಾರ್ಗಿಲ್ಲ ನಿಮ್ಮಲ್ಲಿ.
ಹೌದು, ಒಬ್ರು ಹಾಡ್ತೀರಿ, ಒಬ್ರು ಬಿಡ್ತೀರಿ, ಒಬ್ರು.
ತಳದ ಹಿಡಿದು ಮಾರ್ಗಿಲ್ಲ. ಟೇಬಲ್ ಮೇಲೆ ದಿಮ್ ಕಟ್ಟದವ್ರು ಯಾರು ಮಾರ್ಗ ಹಾಡಲ್ಲ, ನೀವು ಮಾರ್ಗ ಹಾಡ್ತೀರಿ.
ಹೌದು.
ನೀವು ಟೇಬಲ್ ಮೇಲೆ ಕಟ್ರಿ, ಕೊಳ್ಳಾಗರಿ ಕಟ್ರಿ, ನಾವು ನಿಮಗೆ ಕೇಳಲ್ಲ.
ಹಾ ಹಾ
ಖರೆ ಆ ಮದಗೊಂಡ ಮಹಾರಾಜರು ಮಾರ್ಗ ಹಾಡಿಲ್ಲ, ನೀವು ಯಾರ್ದ ಕಾಪಿ ಮಾಡಿ ಮಾರ್ಗ ಹಾಡದ್ರಿ?
ಹೌದು
ಸತ್ಯ ಧರ್ಮರೈತೆ ನಮ್ಮಲ್ಲಿ ಮಾಳಿಂಗರನ ಮಾತು ಮೀರ್ಲಾರ್ದ ಕೈ ಮಾಳಿಂಗರನ ಮಕ್ಕಳಿಗೆ ಧರ್ಮರಂದಾರ.
ಹೌದು.
ಖರೆ ಅಮೋಘ ಸಿದ್ಧನ ಮಾತು, ಅಮೋಘ ಸಿದ್ಧನ ಮಕ್ಕಳು ಏನು ಪಾಲಿಸಿದ್ರು ಅವ್ರಿಗೆ ಯಾಕೆ ಧರ್ಮ ಅಂದ್ರು?
ಹಾ ಹೌದು.
ನಮ್ಮಲ್ಲಿ ಒಬ್ರು ಮಾರ್ಗ ಬಿಡಲ್ಲ,
ಹಾ ಹಾ
ನಿಮ್ಮಲ್ಲಿ ಮಾರ್ಗ ಒಬ್ರು ಬಿಡ್ತೀರಿ ಒಬ್ರು ಹಾಡ್ತೀರಿ ಅಂದ್ರೆ ಅಮೋಘ ಸಿದ್ಧ ಏನು ಒಬ್ರು ಏನು ಇಬ್ರು?
ಹೌದು.
ಭಾಳ ಮಾತಾಡಲಾರ ದೈವಕ್ಕೆ ಬೇಸರ ಆಗ್ಲಾರ್ದೇನೆ ನಾಲ್ಕು ನೋಡಿ ಚಲನ ಹಾಡಿ ಸರ್ಜವಾಡಿ ಸಂಘದವ್ರಿಗೆ ಚಾನ್ಸ್ ಕೊಟ್ಬಿಡತ್.
ಹಾ ಹಾ ಓಕೆ.
ಹಲೋ, ಹಾಲು ಮತ್ತದ ವಡ್ಡಿವಲ ಶಿವಸ್ಥಾನಕ್ಕೆ ತಮ್ಮನಿಸಿಗೆ ತಂದು ಬರ್ತೀವಾಗಿ ಬಸಗೊಂಡಣ್ಣ ಜಕ್ಕೊಂಡಣ್ಣ ಬಳೂರು ಸಾಕಿನ ಬೆಳ್ಳೂರು ಗ್ರಾಮದ ಹಿರಿಯರು.
ಮಂದಿಗೆ ಹೇಳಿಕೆ ಬಿಡ್ತಾ ಅಂತೇಳಿ ಸಭಾದ ಕೈ ಎತ್ತಿ ಹೇಳ್ತಾನ.
ಹೌದು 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 ಹೌದು
ನಾ ಸುಳ್ಳು ಮಾತಾಡವಲ್ಲ, ನಾ ಶಾಣೆ ಅಂತೇಳಿ ಮಾತಾಡೋದಲ್ಲ. ನನಗೆ ಎಟ್ಟ ಗುರುಗಳು ಮಧುಗೊಂಡು ಮುತ್ತೇವ್ರು ನಮ್ಮ ಮಟ್ಟ ಮನೆಯವ್ರು ತಿಳಿಸ್ಯಾರ ನೋಡ್ರಿ, ಅಟ್ಟೆ ಮಾತಾಡ್ತ ನಾ, ಹೆಚ್ಚಿಗೆ ನಾ ಏನು ಮಾತಾಡೋದಿಲ್ಲ. ಮತ್ ನಾ ಹಿಂಗ್ಯಾಕೆ ಹೇಳಿರಿ ಅನ್ನುವ ಅಲ್ಲ, ನನಗೆ ಗುರ್ತಿದ್ದಟ್ಟೆ ಮಾತು ಮಾತಾಡಬೇಕಾಗ್ಯದ. ಅಮೋಘ ಸಿದ್ಧ ಮೊದಲೇ ಮಾತು ಕೊಟ್ಟನ, ಬೆತ್ತಿನ ಜೊತೆಲಿ ಆತ ತಿಳಿದು ಇದನ್ನ ಎಲ್ಲಿ ನೋಡಿಲ್ಲವ ಸ್ವಂತ ಲಗ್ನ ಆಗ್ಯಾನ.
ಹೌದು
ಹಂಗ ಮಾತಿನ ಬರ್ಕಾರೆ ಹೋಗ್ಯಾನ ಅಮೋಘ ಸಿದ್ಧ. ನಾಲ್ಕು ಮಂದಿ ಧರ್ಮರು ಹುಟ್ಟು ಬರ್ಬೇಕಾದ್ರೆ ಕಾರಿಕ ಭಂಡಾರದಿಂದ ಹುಟ್ಟ್ಯಾರ. ನಿಜವಾದ ಲಿಂಬೆ ಹಣ್ಣಿಂದ ತಂಗಿ ರೆಬಕಾದೇ ಹುಟ್ಟಿ ಬಂದಾಳ.
ಹೌದು.
ಇವರು ಮೂರು ಮಂದಿ ಮಠಕ್ಕೆ ಬಂದವ್ರು ಅದಾರ. ಅದ್ರ ಇತಿಹಾಸ ಬೇರೆ. ಕೈಲಾಸದ ಗುರುಗಳಿದ್ರು ಮಾಯದಮ್ಗ ಮಾಧುಲಿಂಗ ತೇರ್ವಾಡ ಮಂಗರಾಯ ಕರ್ಣಿ ಮರ್ಕಾರ್ಸಿದ್ದ ಬ್ರಹ್ಮ ವಿಷ್ಣು ಮಹೇಶ್ವರ ಕೈಲಾಸದ ಗುರುಗಳು ಯಾರು ಮರ್ತಿನ ಹಾಕದಂಗ ಮಕ್ಕಳಾಗಿ ಹುಟ್ಟಿ ಬಂದಾರ.
ನಮ್ಮ ಇತಿಹಾಸದೊಳಗೆ ನಮ್ಮ ಮಠ ಮನೆ ಒಳಗೆ ಯಾರಿಗೆ ಕೇಳಿದ್ರು ಇದೇ ಇರಬೇಕು, ಇಲ್ಲ ನಾವು ಜರ ಸುಳ್ಳು ಹೇಳಿದೆವು, ನೀವು ನಮ್ಮ ಮಠ ಮನೆಗೆ ಒಪ್ಪಿಸ್ತೇವಪ್ಪ ಅಂತಂದ್ರೆ ನೀವು ಯಾವ ಜಾಗದ ಹೇಳ್ತೀರಿ ಆ ಜಾಗಿಗೆ ನಾ ಸ್ವಂತ ಬರ್ತಾ, ನಾ ತಯಾರೇ ಇದ್ದ. ನೀ ಯಾ ಇಂಥ ಮಠ ಮನ್ಯಾಗ ಹೋಗಿ ಹೇಳಿಸ್ತೇವ ಅಂದ್ರೆ ನಮ್ಮ ಮಠ ಮನೆ ಒಳಗ ನಾ ಸ್ವಂತ ಬರ್ತಾ, ನೀವು ಯಾವಾಗ ಬೇಕಾದಾಕ್ರೆ ಹೇಳ್ರಿ, ಇಲ್ಲ ನಮ್ಮ ಜೊತೆಯಲ್ಲೇ ಮಾತಾಡುವಂಥ ಒಳ್ಳೆ ಕಲಾವಂತರು. ಇದೊಂದು ಉತ್ತರ ನಮಗೆ ಶ್ರೇಷ್ಠವಾದಂಥ. ನಮ್ಮ ಮಠ ಮನ್ಯಾಗ ಯಾರು ಹೇಳಿತಿಲ್ಲ, ಇಂಥವ್ರು ಹೇಳಿದ್ರಂತೇಳಿ ಆ ಮಠ ಮನೆಗೆ ಬಂದು ಒಪ್ಪಿಕೊಂಡು ಬರ್ತೇವೆ. ಯಾಕ್ರಿ?
ಹೌದು.
ಸುಳ್ಳು ಮಾತಾಡೋದಿಲ್ಲ ಯಾವಾರ. ನಮ್ಮ ಮಠ ಮನ್ಯಾಗ ಯಾವಾರ ಕರೆಕ್ಟ್ ಇದ್ದಂಥ ಮಾತು ನಿಮಗೆ ಹೇಳಿದ. ಇದಕ್ಕಿಂತಲೂ ಹಿಂದೆ ಬೆತ್ತಿನ ಜೊತೆಲಿ ಆದವ್ರಂತೂ ಯಾರೂ ಇಲ್ಲ. ಅಮೋಘ ಸಿದ್ಧನೇ ಬೆತ್ತಿನ ಜೊತೆಲಿ ಆದ್ಯಾರ. ಮುಂದೆ ಈ ಕಡೆ ಸೊಲ್ಲಾಪುರ ಸಿದ್ದರಾಮ ಅದ, ಅದನ್ನ ಅದು ಯಾವಾರೇ ಬೇರೆ ಅದನ್ನ ಹಾದಿ.
ಅದು ಹಾದಿನೇ ಬೇರೆ ಐತಿ.
ಅವೆಲ್ಲ ನೀವು ಏನ್ ಕೇಳಿದ್ರು ನಾವೆಲ್ಲ ನೋಡ್ಕೊಂಡು ನಮ್ಮ ಸಿದ್ಧಾಟಿಗೆ ಅದಕ್ಕೆ ಏನು ಸಂಬಂಧ ನಾವು ಚೌಕಾಶಿ ಮಾಡಿ ಇಟ್ಟಿರ್ತೇವೆಲ್ಲ.
ಹೌದೌದು.
ಅದಕ್ಕೆ ಏನೂ ಸಂಬಂಧ ಇಲ್ಲ. ಅದರ ಹಾದಿನೇ ಬೇರೆ, ಇದರ ಹಾದಿನೇ ಬೇರೆ. ನೇರವಾಗಿ ಅಮೋಘ ಸಿದ್ಧ ಬೆತ್ತಿನ ಜೊತೆಲಿ ಲಗ್ನ ಯಾರ್ದು ನೋಡಿ ಆಗಿಲ್ಲ ಅಂತೇಳಿ ಇದು ಸಭಾದ ಕೈ ಐತಿ ಹೇಳ್ತಾನೆ ಮಾತ ಈ ಅಳಜೇರಿ ಗ್ರಾಮದ.
ಹೌದೌದು.
ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂದ್ರೆ ಅವರು ಸಿದ್ಧರು, ದೇವಪುರುಷರು, ಮಾತು ಕೊಟ್ಟಂತೆ ನಡೆದಾರ. ಅದಕ್ಕೆ ಹೇಳ್ಯಾರ, ಋಷಿ ಆಡಿದ ಮಾತ ಹುಷಿ ಹೋಗಿಲ್ಲ, ಸಿದ್ಧರಾಡಿದ ಮಾತ ಸುಳ್ಳಾಗಿಲ್ಲ ಅಂತಾರ ಅವರು.
ಹೌದು ಹೌದು.
ಸುಳ್ಳಾಲಕ್ಕ ಬರುದಿಲ್ಲ. ಸಿದ್ಧಟಿಗೆ ಹಿಂಗೈತಿ. ಇದಕ್ಕಿಂತ ಹೆಚ್ಚಿಗೆ ನಾನು ಬಹಳ ಮಾತಾಡೋನು ಬೇಡ. ನಾನು ನಿನಗೊಂದೆರಡು ಮಾತು ಕೇಳಿದ ಕರೆ ನಾ ಹೊಳ್ಳಿ ನಿನಗೆ ಕೆದರುದಿಲ್ಲ. ಯಾಕೆ ಕೆದರುದಿಲ್ಲ ಅಂದ್ರೆ ಟೈಮ್ ಇಲ್ಲ. ಅದನ್ನು ಉತ್ತರ ಹೆಂಗೆ ಹೇಳ್ಬೇಕಂದ್ರ ಅದಕ್ಕೆ ಅದಕ್ಕೆ ಸಂಬಂಧ ಇರಬೇಕು. ಅದಕ್ಕೆ ಏನಾರ ಹೇಳಿದ್ರಂದ್ರೆ ಏನು ಹೇಳಕ್ಕೆ ಅದಕ್ಕಲ್ಲ ನಾವು. ಈ ನೆಲಕ್ಕ ಮುಗಲಿಗೆ ಎಷ್ಟು ಅಂತರ ಹಂಗೆ ಉತ್ತರ ಹೇಳಿದಿ, ನಿನಗೆ ಏನ್ ಕೇಳೋದು ಹೊಳ್ಳೆಯಲ್ಲಿ. ಸತ್ಯದ ಸನಿಜರು ಏನು ಹೇಳಿದೆ ಅಂದ್ರೆ, ಇಲ್ಲ ಒಂದು ಸನೆ ಬಂದಾನಲ್ಲ ಖಾದ್ಯದ, ಅದಕ್ಕೆ ಅದಕ್ಕೆ ಬಹಳ ಅಂತರದ, ಏನೂ ಸಂಬಂಧ ಇಲ್ಲ. ಹಾಲು ಮತ್ತ ಎಲ್ಲಿ ಹುಟ್ಟ್ಯದ, ಇಲ್ಲಿ ಹುಟ್ಟ್ಯದ, ಇಲ್ಲೆಲ್ಲ ಅದು ಹಾಲು ಮತ್ತ ಎಲ್ಲಿದ, ತಳ ಎಲ್ಲಿದ, ಅವರೆಲ್ಲ ಏನು ಮಾಡಿಲ್ಲ, ಸತ್ಯ ನಡೆದಿಲ್ಲ. ಅವರು ಗುಣದವತ್ತೇಳಿ ಯಾರಿಗೆ ಕರೆದು ಯಾವ ಮಾತ ಎಲ್ಲದನ ಸಿದ್ಧಟಿ ಒಳಗೆ ಮಾರ್ಗ ಹಾಡ್ರಿ ಅಂದ್ರೆ ಕೇಳಿ, ನಾ ಬ್ಯಾರೆದಂದು ಯಾನೂ ಕೇಳಿಲ್ಲ. ತಿಳಿತಂದ್ರೆ ಹೇಳಿ, ತಿಳ್ಲಿಕ್ಕಂದ್ರೆ ನಾವ್ಯಾ ನಿಮಗೆ ಕೆದರಿ ಕೇಳುದಿಲ್ಲ. ಮತ್ತೇಂದ್ರ ಟೈಮ್ ಬರ್ತದ ಮಾತಾಡ್ಲಕ್ ಬರ್ತದ, ಭಾಳ ಮಾತಾಡೋನ್ ಬೇಡ. ಇನ್ನು ಹೆಂಗ್ ಬಿ ಸೇವಾ ಮಾಡ್ಬೋದು. ಭಗವಂತನ ಸೇವಾ ಕುತ್ತು ಮಾಡಿದ್ರು ಅಟ್ಟೆ, ನಿತ್ತು ಮಾಡಿದ್ರು ಅಟ್ಟೆ, ಓಡಾಡಿ ಕುಣದಾಡಿ ಮಾಡಿದ್ರು ಭಗವಂತ ಅಪ್ಪಿಕೊಳ್ತಾನೆ. ಅದರದೇನ ನೀವು ತಪ್ಪು ತಿಳ್ಕೊಬೇಡ್ರಿ. ಮದಗೊಂಡ ಮುತ್ತೆಯವರು ಮಾರ್ಗ ಹಾಡ್ಯಾರ.
ಹಾಡ್ಯಾರ್ರಿ.
ಅದಕ್ಕೇನು ನೀವು ಭೇದನ ಏನಾರ ಇತಿಹಾಸ ಹಾಡಿಲ್ಲ ಅಂದ್ರೆ ಸಿದ್ಧ ಮಾಡ್ಲಕ್ ತಯಾರ ನಾವು. ಹಾ, ಇಲ್ಲ ಅವ್ರದೇ ಕಾಟ ಬರ್ತದೆ ಇದಕ್ಕೆ. ನಮ್ಮಲ್ಲಿ ಸತ್ಯ ಧರ್ಮರ ಅದಾರ. ಯಾಕದಾರ? ಸತ್ಯದ ಕೀರ್ತಿಯನ್ನು ಮಾಡಿರ್ತಾರೆ, ಸತ್ಯ ಧರ್ಮ ಅನ್ನತ್ತೇವೆ ನಮ್ಮಲ್ಲಿ. ಸತ್ಯ ಧರ್ಮರ ಕಟ್ಟಿಯನ್ನ ಕಟ್ಟ್ಯಾರ. ಈಗ ಹೊನ್ನಬೇವ್ರಿಗೆ ಗ್ರಾಮದಾಗ ಬರೇ ಜ್ವಾಳ ಒಗದ್ರೆ ಎಳ್ಳಾಗಿ ಬೀಳ್ತದೆ ನಮ್ಮಲ್ಲಿ ಧರ್ಮ ಕಟ್ಟಿ ಅದು.
ಹೌದೌದು.
ಇಂಥ ಸತ್ಯ ಧರ್ಮರ ಅದಾರ ಅಂತೇಳಿ ಜ್ವಾಳ ಹೋಗೋದು ಎಳ್ಳಾತದ. ಧರ್ಮ ಕಟ್ಟಿ ಮೇಲೆ ಸಿದ್ಧರ ಭೇಟಿ ಆದ ಸಮಯದಾಗ, ಮಾದಣ್ಣ ಮಧುವಣ್ಣ ಭೇಟಿ ಆದ ಸಮಯದಾಗ ಯಾರೂ ಕೈ ಇಲ್ಲಾರ್ದೆ ಮಲ್ಕಾರ ಸಿದ್ಧನ ಪಾರ್ಕಿ ಒಂದು ಎರಡು ಮಾರು ಕೈಲಿ ಎಳ್ದ.
ಹೌದು.
ಇದು ಧರ್ಮ ಕಟ್ಟಿ ಮೇಲೆ ಕಣ್ಮುಟ್ಟ ನೋಡಿದೆವು ಖಾಂಡ್ ಜಾತ್ರೆ ಒಳಗೆ.
ಸತ್ಯ ಸತ್ಯ ಧರ್ಮದ ಕಟ್ಟಿಗೆ ಮುಟ್ಲಾಕ ತಯಾರಿಲ್ಲ ಬ್ಯಾರೆದವ್ರು.
ಹೌದು.
ಯಾಕಂದ್ರ ಆ ಧರ್ಮರಿಗೆ ನಾವು ನಿಂದೆ ಆಡಿದಪ್ಪ ಅಂತಂದ್ರೆ ಏನಾರೇ ಆಗಿ ಹೋಗ್ತೀವಿ. ಆ ವ್ಯವಹಾರಕ್ಕೆ ಹೋಗೋನು ಬೇಡ. ಅವ್ರು ಸತ್ಯನೇ ಮಾಡ್ಯಾರ, ನಮ್ಮಲ್ಲಿ ಸತ್ಯ ಧರ್ಮರೇ ಅದಾರ. ನೀ ಕೇಳಿದ್ದಿ ಮಾತು ಕರೆ, ನಾ ಅದನ್ನ ಬಿಟ್ಟಿದ್ದ ಟೈಮ್ ಇಲ್ಲ ಅಂತೇಳಿ ಬಿಟ್ಟಿದ್ದೆ. ಅದಕ್ಕೆ ನಮ್ಮಲ್ಲಿ ಸತ್ಯ ಧರ್ಮರು ಸತ್ಯನೇ ಮಾಡ್ಕೋತ ಬಂದಾರ, ತಂದಿ ಮಾತು ಮೀರಿಲ್ಲ ಅವರು.
ಹೌದು.
ಯಾಕಂದ್ರ ಯಾರಿಗೇನು ಕುಡಿಬೇಕು ಎಲ್ಲಾ ಧರ್ಮರಿಗೆ ಅಮೋಘ ಸಿದ್ಧ ಏನು ಮಾಡ್ಯಾನ, ಎಲ್ಲಾ ಸಿದ್ಧರಿಗೆ 4 ಮಂದಿ ಧರ್ಮರಿಗೆ, 3 ಮಂದಿ ಪುಣ್ಯಾದ ಮಕ್ಕಳಿಗೆ, 21 ಮಂದಿ, 101 ಮಂದಿ, 1007 ಸಿದ್ಧರು ಎಲ್ಲಾರಿಗೆ ಏನ್ ಮಾಡ್ಯಾನ, ಒಂದೊಂದು ಜಾಗ ತೋರ್ಸ್ಯಾನ. ಎಲ್ಲಾರಿಗೆ ನೀವು ಭಕ್ತರ ಕಲ್ಯಾಣ ಮಾಡ್ತೀರಿ ಕೊಟ್ಟು ಕಳ್ಸ್ಯಾನ. ಮುಮ್ಮೆಟ್ಟು ಗುಡ್ದಾಗ ಒಬ್ಬನೇ ಕೂತಾನ ಭಕ್ತರ ಕಲ್ಯಾಣಕ್ಕಾಗಿ.
ಹೌದು.
ಅಮೋಘ ಸಿದ್ಧನ ಸಿದ್ಧಾಟಿಗೆ ಬಹಳ ದೊಡ್ಡದದ. ಆದ್ರ ಅದ್ರ ಕೂಡ ಹುಜಿತಿ ಹಾಕ್ಲಕ್ ಹೋಗ್ಬೇಡ್ರಿ. ಅವ್ರು ಯಾನ ಮಾಡಿರತ್ತೆ ಬೆಕ್ಕಾದ ಮಾಡುವಂತ ತಾಕತ್ತ ಅಮೋಘ ಸಿದ್ಧನ ಬಲ್ಯದ. ಮುಮ್ಮೆಟ್ಟ ಗುಡ್ಡಕ್ಕೆ ಯಾವ ಭಕ್ತದಿಂದ ನಡ್ತೀರಿ ಅವನಿಗೆ ಬೇಡಿದ ಕೊಡ್ತಾನ ಅಂತೇಳಿ ಸಭಾದಾಗ ನಾ ಕೈ ಎತ್ತಿ ಹೇಳ್ತ ಮಾತ.
ಹೌದ್.
ಜೇರ್ ನೀ ಭಕ್ತಿದಿಂದ ನಡಿದಿ, ನಿನಗೆ ಕೊಡ್ಲಿಕ್ಕಂದ್ರೆ ನಾನು ಶಿರಾ ಕತ್ತರಿಸಿ ಹೋಗ್ತಾ ಈಗ ಸದ್ಯ ಮುಮ್ಮೆಟ್ಟ ಗುಡ್ದಾಗ ನೀ ಅವನ ಮ್ಯಾಲ ನಂಬಿಕೆ ಇಡು.
ನಂಬಿಕೆ ಬೇಕ್ರಿ.
ಅವನ ಮ್ಯಾಲ ನಂಬಿಕೆ ಇಟ್ರೆ ಕೊಟ್ಟೆ ಕೊಡ್ತಾ ಅಂತೇಳಿ ನನಗೆ ಆತ್ಮವಿಶ್ವಾಸ ಅದ ನನಗದ. ಮತ್ತು ನಿಮ್ಮ ಮನಸ್ಸಿಗೆ ಹೆಂಗೆ ಖಾತ್ರಿ ಅದ ಮಾಡ್ಕೋರಿ. ಯಾಕಂದ್ರೆ ಹಂಗೆ ಕೊಟ್ಟಾನ ಭಗವಂತ. ಯಾರು ದುಡ್ದವ್ರಿ ಅವ್ರಿಗೆ ಅಮೋಘ ಕೊಟ್ಟಾನ. ಯಾರು ಬಂದಾರ ಗುಡ್ಡಕ್ಕೆ ಅವ್ರಿಗೆ ಸುಮ್ಮ ಕಳಿಸಿಲ್ಲ.
ಹೌದು.
ಭಕ್ತಿದಿಂದ ಕೊಟ್ಟ ನಡೆದವ್ರಿಗೆ ತೊಟ್ಟಲ ಹೊರಿಸಿ ಕಳಿಸ್ಯಾರ.
ಹೌದು ಹೌದು.
ಅಮೋಘ ಸಿದ್ಧನ ಸಿದ್ಧಟಿಗೆ ಬಹಳ ದೊಡ್ಡದ. ಹಾಡ್ರಿ ನೀವು ಹೇಳ್ರಿ ಹಂಗೆ ನಾನು ಹೇಳ್ತೀನಿ.
ಇರ್ಲಿ, ಇವ್ರು ಮಾತಾಡೋ ಮಾತು ಬರೀ ಗೊಳ್ಳ ಗೊಡ್ಡ ಮಾತ. ಹೆಂಗಪ್ಪ ಅಂದ್ರೆ ನೀವು ಡೊಳ್ಳ ಮ್ಯಾಗ ಯಾಕೆ ದಿಮ್ಮ ಮ್ಯಾಗ ಯಾಕೆ ಕಟ್ತೀರಿ?
ಅದೇ ಚಿಲ್ಲರ್ ಮಾತ್ರ ಮತ್ತೆ
ಈ ಚಿಲ್ಲರ್ ಮಾತು ಮಾತಾಡಿ ಇದಕ್ಕೆ ಟೈಮ್ ಗಳಿಯಂಥ ಸಮಯಗಳಾಗ್ತಾವೆ. ಯಾಕಪ್ಪ ನೀವು ದಿಮ್ಮಿ ಕೆಲವು ಮಂದಿ ಮ್ಯಾಗ ಕಟ್ತೀರಿ, ಕೆಲವು ಮಂದಿ ಇಲ್ಲ ಅಂತಂದ್ರೆ ನಾ ಮದ್ಗೊಂಡ ಮಹಾರಾಜನ ಶಿಶುಮಕ್ಕಳು ಎಷ್ಟು ಮಂದಿ ಅದೀವಿ ಅಷ್ಟೆಲ್ಲ ಮಂದಿ ಮ್ಯಾಗ ಕಟ್ತೀವಿ.
ಕಟ್ತಾರ.
ಈಗ ಎಲ್ಕೋ ಎಲ್ಕೋ ಮಂದಿ ಒಂದೊಂದು ಊರು ಒಳಗೆ ಎಲ್ಲ ಊರು ಊರಿಗೆಲ್ಲ ಪುರಾಣ ಬರೆಯೋರಾಗ್ಯಾರ, ಊರು ಊರಿಗೆಲ್ಲ ಕವಿಗಾರಾಗ್ಯಾರ.
ಆಗ್ಯಾರ.
ಹೌದು.
ಯಾರ್ಯಾರ ಪದ ಹೆಂಗೆ ತಂದು ಹಾಡ್ಯಾರ ಅವ್ರು ಹಂಗೆ ಆ ಪದ್ಧತಿಲೇ ನಡ್ದಾರ.
ಹೌದು.
ಈಗ ಮದಗೊಂಡ ಮಹಾರಾಜನ ಶಿಷ್ಯ ಮಕ್ಳು ಇದ್ದಾರ, ಅವ ಯಾವ ದಿಮ್ಮತಿ ಅಳಗಿಟ್ಟು ಹಾಡ್ತಾನೆ ನನಗೆ ಹೇಳ್ರಿ. ಈಗ ಬ್ಯಾಡ ಭಾಳ ಆ ಲೋಣಿ ಸದಾಶಿವ ಮುತ್ಯಾನ ಕೂಡ ಹಾಡ್ದೆವು, ಇನ್ನ ಬಿ ಲೋಣಿ ಸದಾಶಿವ ಮುತ್ಯ ಕುತ್ತೆ ಹಾಡ್ತಾನ.
ಕುತ್ತಿ ಹಾಡ್ತಾನ.
ಮತ್ತು ನೀವು ಯಾಕೆ ನಿಂತು ಹಾಡ್ತೀರಪ್ಪ?
ಕುಣ್ದಾಡ್ತಾರ ಇವ್ರ, ಕುಣ್ದಾಡ್ತಾರ.
ಆ
ನೀವ್ ಯಾಕೆ ಬಿಟ್ರಿ ಪಂತದು?
ಹಾಂ, ಮತ್ತು ನೀವು ಯಾಕೆ ಪಂತಿಗೆ ನಿಂತು ಹಾಡೋದು ತೆಗೆದ್ರಿ? ಈಗ ಲೋಣಿ ಸದಾಶಿವ ಮುತ್ಯ ಏನೋ ಕುತ್ತೆ ಹಾಡ್ತಾನ,
ಕೂತ್ ಕೂತ್ ಹಾಡ್ತಾನ.
ಹೌದೌದು.
ಮತ್ತು ಇವ್ರ್ಯಾಕೆ ನಿಂತು ಹಾಡ್ತಾರ?
3 ದಿನ ಹಾಡಿದ್ರು ಕೈ ಕಾಲು ಬಿಚ್ಚಿಲ್ಲ ಅವ್ರು.
ಇದೆಲ್ಲ ನಾವು ನೀವು ಮಾಡ್ಕೊಂಡಂಗೆ ಐತಿದ.
ಹಗ್ಗ
ಇವ್ರದ್ದು ಯೂಟ್ಯೂಬ್ದಾಗ ಮಾರಿ ಕಾಣ್ಬೇಕು ನಿಂತ ಹಾಡ್ತಾರ.
ಇದು ನಾವು ನೀವು ಹೆಂಗಪ್ಪ ಅಂತ ಹೇಳಿದ್ರೆ ನಮಗೆ ಹೆಂಗೆ ಶೋಭೆ ಬರ್ತೈತಿ ಹಂಗೆ ನಾವು ಇದು ಮಾಡ್ಕೊಂಡು ಕಿಶನ ಇದು ಮಾಡ್ಕೊತ ಹೊಂಟಿದೀವಿ. ಇರಲಿ, ಟೈಮು ಭಾಳ ಇಲ್ಲ. ಯಥಾ ಪ್ರಕಾರ ಒಂದು ನಾಲ್ಕು ನೋಡಿ ಚಾಲ್ ಹಾಡಿ ಕಿಶನ ಅವ್ರಿಗೆ ಏನೋ ಒಂದು ಸಂದು ಕೊಡೋದೈತಿ. ಯಾಕಂದ್ರೆ ಏನೋ ಎತ್ತು ಬರೋದಾವ ಇಲ್ಲೇ ಬಗ್ಸೆ ಸಮಾರಂಭ.
ಹಾಡ್ ಇನ್ನೊಂದು
ಹೌದ್.
ಇರ್ಲಿ.
ಬೇಡ.